ನೀನಲ್ಲ.
ಸೋತವಳು ನೀನೀಗ ಗೆದ್ದವಳು ಮೇದಿನಿಯೋ, ಸೋತವಳು ನೀನೀಗ ಗೆದ್ದವಳು ಮೇದಿನಿಯೋ, ನೀತಿ ತಪ್ಪಿದ ನಾಟ್ಯ ಏತರ ದಿಕ್ಕನು, ಪ್ರೀತಳಿ ಭೂತಳವ ದೊರೆಯುವುದದಿ ದುರ್ದಶೆಯು, ಪಾತಕದ ಮಾದೇಗೆ ನುಡಿಯಂದ ದೊರೆಯೋ.
ಮೇದಿನಿ, ಸಭಾಸದರನ್ನು ಒಳಗೂಡಿ ನಾನು ನಾಟ್ಯವನ್ನು ನೋಡ್ತಾ ಇದ್ದವನಿಗೆ. ಹಾಗತ್ತ ನಾಟ್ಯದಲ್ಲಿ ಗೆದ್ದವರು ಯಾರು, ಸೋತವರು ಯಾರು ನಾನು ಕಂಡಿದ್ದೇನೆ. ಯಾಕೆ? ನಾಟ್ಯಾಚಾರ್ಯರ ಮಗನ ನಾನು ಕಲಿತವನೇ. ಅನಾರೋಗ್ಯ ಪೀಡಿತನಾದ ಮಾತ್ರಕ್ಕೆ ಕಲಿತ ವಿದ್ಯೆಯನ್ನು ಮರೆಯಲಿಲ್ಲ. ನೀನು ಸೋತವಳ. ಸೋತವರು ಕಣ್ಣೀರ್ಗರೆಯಬೇಕು, ದುಃಖಿಸಬೇಕು. ಅದನ್ನು ಬಿಟ್ಟು ಸಂತೋಷದಿಂದ ನಾ ಸೋತಿದ್ದೇನೆ, ಕಾಡಿಗೆ ಹೋಗ್ತೇನೆ ಅಂತ ಹೇಳ್ತೀಯ ಅಂತಾದ್ರೆ ನಿನ್ನ ಮನಸ್ಥೈರ್ಯವನ್ನು ಯಾರೂ ಮೆಚ್ಚಲೇಬೇಕು. ಎಲ್ಲರೂ ಕಾಣ್ತಾ ಇದ್ದರು. ಸ್ಪರ್ಧೆಯ ಕೊನೆಯ ಹಂತದಲ್ಲಿ ನನ್ನ ರಾಣಿ ಇನ್ನೇನು ಸೋಲ್ತಾಳೆ ಅಂತಿರುವಾಗ ಅದನ್ನು ಗಮನಿಸಿದ ನೀನು ನೀನಾಗಿಯೇ ಮೊದಲು ಬಿದ್ದು ಸೋಲನ್ನು ಒಪ್ಪಿಕೊಂಡಿಯಲ್ಲ, ಯಾರೂ ಮೆಚ್ಚಿಕೊಳ್ಳಬೇಕು. ಆದರೆ ನೀನು ಹೋಗುವುದಲ್ಲ. ನಿಲ್ಲು.
ಇನ್ನೊಂದು ಚೂರು.
ಕಲ್ಯಾಣಿ.
ಅಲ್ಲ, ಕಾರ್ತಿಕ್ ಚಿಟ್ಟಣಿ ಅವ್ರದ್ದು ಬಂದಿದ್ದು.
ಏನೇ? ಇಷ್ಟು ಸಣ್ಣ ಪ್ರಾಯದ ಹುಡುಗಿ ಪ್ರಬುದ್ಧತೆಯಿಂದ ವರ್ತಿಸ್ತಾ ಇದ್ರೆ ನೀನು ಕಲ್ಲಿನ ಮೂರ್ತಿಯ ಹಾಗೆ ನಿಂತಿದ್ದೀಯಲ್ಲ. ಸ್ಪರ್ಧೆಯಲ್ಲಿ ಸೋತವರು ಯಾರು, ಗೆದ್ದವರು ಯಾರು ಎನ್ನುವುದು ನಿನಗೂ ಗೊತ್ತುಂಟು.
ಹಂಗಾರೆ ಹೋಗು.
ನನ್ನ ರಾಣಿಯಾಗಿ, ಇಲ್ಲಿ ಅರಸಿಯಾಗಿ ನಿನ್ನ ಮನಸ್ಸಾಕ್ಷಿಗೆ ಒಪ್ಪುವ ಹಾಗೆ ಗೌರವದಿಂದ ವ್ಯವಹರಿಸು.
ಮೇನ್ ಇರುತ್ತದೆ.
ಏತಕ್ಕೆ ಪರಿ ಮುಂದೆ ಸೋತವಳು ನಾನೇ. ಏತಕ್ಕೆ ಪರಿ ಮುಂದೆ ಸೋತವಳು ನಾನೇ, ಸೋತವಳು ನಾನೇ, ಮಾತಿಲ್ಲ ಬರೀ ಮೌನವು, ಮಾತಿಲ್ಲ ಮಾತಿಲ್ಲ ಬರೀ ಮೌನವು, ಮಾತೆ ಎಂದದಿ ಕೇಳೆ ಪೇಳೇನು ಬೇಕು,
ನಿನ್ನ ಮಾತೆಯೆಂದದಿ ಕೇಳುವೆ.
ಪೇಳೇನು ಬೇಕು, ಪೇಳೇನು ಬೇಕು, ನಾ ಸೋತೆ ಸೋತೆ ನಾ ಸೋತೆನೆಂಬುದು ಸತ್ಯವೂ ಸತ್ಯವೂ ಸತ್ಯವೂ, ಮಾತೆ ಎಂದದಿ ಕೇಳೆ ಬೇಡೇನು ಬೇಕು, ನಾ ಸೋತೆನೆಂಬುದು ಸತ್ಯವೋ ಸತ್ಯವೋ.
ಸ್ವಾಮಿ, ಒಂದು ಕಾಲಕ್ಕೆ ನಿಮ್ಮಲ್ಲಿರುವಂತಹ ಮಾನವೀಯತೆಯನ್ನೇ ಕಂಡು ನಿಮ್ಮನ್ನೇ ಮದುವೆ ಆಗ್ತೇನೆ ಅಂತ ಹಠ ಹಿಡಿದು ಮದುವೆ ಆದ ರಾಜಕುಮಾರಿ ನಾನು ನೆನಪಿಟ್ಟುಕೊಳ್ಳಿ. ನನ್ನಲ್ಲಿ ಅಂತಃಸಾಕ್ಷಿ ಇರುವಂತಹದ್ದು ಸತ್ತು ಹೋಗಿದೆ ಅಂತ ತಿಳಿಬೇಡಿ. ಸೋತದ್ಯಾರು ಗೆದ್ದದ್ಯಾರು ಎಂದು ನನಗೆ ಗೊತ್ತುಂಟು. ನಿಮ್ಮಲ್ಲೆಲ್ಲ ಮಾತು ಅವಳಲ್ಲೇ. ಮೇದಿನಿ, ನಿನ್ನ ಹೆಸರು ಹೇಗೋ ಗುಣ ಸ್ವಭಾವಗಳು ಹಾಗೆ ಎಂದು ನನಗೆ ಸ್ಪಷ್ಟವಾಯಿತು. ಕೇವಲ ಕಾಡಿನಿಂದ ಬಂದವಳು ನೀನೆನ್ನುವ ಕಾರಣಕ್ಕಾಗಿ ನಿನ್ನನ್ನು ದ್ವೇಷಿಸಿದ್ದಲ್ಲ, ನನ್ನ ಮಗಳಿಗೊಬ್ಬಳು ಪ್ರತಿಸ್ಪರ್ಧಿ ಬಂದಲ್ಲ ಎನ್ನುವ ಕಾರಣಕ್ಕಾಗಿ ನಾನು ದ್ವೇಷಿಸಿದ್ದೆ ನಿನ್ನನ್ನ. ನೀ ನನಗೆ ಸ್ಪರ್ಧಿಯಲ್ಲ, ನನ್ನ ಮಗಳಿಗೆ ಸ್ಪರ್ಧಿ, ಅನುಮಾನವೇ ಇಲ್ಲ. ಆ ಕಾರಣಕ್ಕಾಗಿ ನಿನ್ನನ್ನು ದ್ವೇಷಿಸುವ ಪ್ರಯತ್ನವನ್ನು ಮಾಡಿದೆ. ನೀನು ಯಾವುದೋ ಒಂದು ಹುನ್ನಾರವನ್ನು ಬಲ್ಲದು ಇಲ್ಲಿ ಬಂದಿದ್ದೀಯಾ ಅಂತ ನಾನು ಯೋಚಿಸಿದೆ. ನನ್ನ ಮಗಳ ಯಾವೆಲ್ಲ ಸ್ಥಾನವನ್ನು ನೀನು ಕ್ರಮಿಸಿಕೊಳ್ತಾ ಇದೆಯಾ ಎನ್ನುವ ಕಾರಣಕ್ಕಾಗಿ ನಿನ್ನನ್ನು ದ್ವೇಷಿಸಿದೆ. ಆದರೆ ಈಗ ಅದೆಲ್ಲ ಅಂತ ಸ್ಪಷ್ಟ ಆಯಿತು. ಹೌದು, ನಿರ್ಮಮಕಾರದಲ್ಲಿ ನೀನು ಹೊರಟು ನಿಂತಿದ್ದೀಯ, ಅನುಮಾನವೇ ಇಲ್ಲ. ಹಾಗಿರುವಾಗ ನಿನ್ನ ಉದ್ದೇಶ ಏನು ನನಗೊಂದು ಅರ್ಥವಾಗ್ತಾ ಇಲ್ಲ. ಒಂದಂತೂ ಸ್ಪಷ್ಟ, ನೀನು ಸೋತದ್ದಲ್ಲ, ನಿನ್ನನ್ನು ಸೋಲಿಸಿದ್ದು. ಸೋತವಳು ನಾನೇ. ನೀನು ಕೇಳುವುದಕ್ಕೆ ಕೇಳದನ್ನು ಕೊಡುವುದಕ್ಕೆ ಸಿದ್ಧಳಾಗಿ ನಿಂತಿದ್ದೇನೆ. ಹೇಳು, ನಿನಗೇನು ಬೇಕು ಕೇಳು.
ಅಮ್ಮ, ಸಂಪತ್ತಿನ ಆಸೆಗಾಗ್ಲಿ ಸಾಮ್ರಾಜ್ಯದ ಆಸೆಗಾಗ್ಲಿ ನಾಟ್ಯದಲ್ಲಿ ನಾನು ಸೋತದ್ದಲ್ಲ. ಈ ನಾಟ್ಯದಲ್ಲಿ ನನಗೆ ಸೋಲಾಯಿತು ಅಂತಾದ್ರೆ ಈ ಸೋಲಿನ ನೋವನ್ನು ಅನುಭವಿಸುವುದು ನಾನು ಮಾತ್ರ. ನಾನು ಅನಾಥಿಯಮ್ಮ. ನನ್ನ ನೋವನ್ನು ಕೇಳುವವರಿಲ್ಲ, ಆ ನೋವನ್ನು ಅನುಭವಿಸುವವರು ಇಲ್ಲ. ಆ ನೋವು ನನ್ನಲ್ಲಿ ಮುಗಿದು ಹೋಗುತ್ತದೆ. ಆದ್ರೆ ನೀವು ಹಾಗಲ್ಲ, ಇಲ್ಲಿಯ ಮಹಾರಾಣಿ ಇದ್ದೀರಿ. ನೀವು ನಾಟ್ಯದಲ್ಲಿ ಸೋತಿರಿ ಅಂತಾದ್ರೆ ಈ ಸೋಲಿನ ನೋವನ್ನು ಅನುಭವಿಸುವುದು ನಮ್ಮ ನಾಡಿನ ಪ್ರಜೆಗಳು ತಾಯಿ. ಅದಕ್ಕಾಗಿ ನಾನು ಸೋತೆ. ನಾಟ್ಯಕ್ಕೆಂದು ಸಿದ್ಧಳಾಗಿ ರಾಜಾಂಗಣದತ್ತ ನಾನು ಬರುತ್ತಿರುವಾಗ ಪುರನಾರಿಯರೆಲ್ಲ ಆಡುತ್ತಿರುವ ಮಾತುಗಳನ್ನು ನಾನು ಕೇಳಿಸಿಕೊಂಡೆ. ಮಹಾರಾಣಿಗೆ ಸ್ಪರ್ಧೆ ನೀಡುವುದಕ್ಕೆ ಮುಂದಾಗಿದ್ದಾಳೆ, ಇವಳಿಗೆಷ್ಟು ಸೊಕ್ಕು, ಇವಳಿಗೆಷ್ಟು ಅಹಂಕಾರ. ಯಾಕೆ ಅವರ ಮಾತು ಹಾಗೆ? ಅವರು ನಿಮ್ಮ ಮೇಲಿರಿಸಿದಂತ ವಿಶ್ವಾಸ, ಅಭಿಮಾನ ಮಹಾರಾಣಿ ಸೋಲ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿಯಾದ್ರೂ ನೀವೇ ಸೋತಿರಿ ಅಂತಾದ್ರೆ ಅವರ ವಿಶ್ವಾಸ, ಅಭಿಮಾನ ಏನಾದೀತು ತಾಯಿ? ಅದಕ್ಕೆ ಬೇಕಾಗಿ ನಾನು ಸೋತೆ. ಅಮ್ಮ, ವ್ಯಕ್ತಿಯೋರ್ವನು ಜೀವನದಲ್ಲಿ ಆರಂಭಿಕ ಹಂತದಲ್ಲಿ, ಪ್ರಾಥಮಿಕ ಹಂತದಲ್ಲಿ ಅವ ಸೋತ ಅಂತಾದ್ರೆ ಸೋಲಿನ ನೋವು ಅವನಿಗೆ ಅಷ್ಟು ಬಾಧಿಸುವುದಿಲ್ಲ. ಆ ನೋವನ್ನು ಮೆಟ್ಟಿ ನಿಂತು ಗೆಲುವಿನತ್ತ ಅವ ಹೆಜ್ಜೆ ಇಡುತ್ತಾನೆ. ಅದೇ ವ್ಯಕ್ತಿ ಉನ್ನತ ಸ್ಥಾನವನ್ನೇರಿದ ಬಳಿಕ ಸೋತ ಅಂತಾದ್ರೆ ಅವನ ಸೋಲಿನ ನೋವು ಸಾವಿಗೆ ಸಮಾನವಮ್ಮ. ಅಂತ ನೋವನ್ನು ಕೊಡುವುದಕ್ಕಿರುವವಳಲ್ವಮ್ಮ ಈ ಮೇದಿನಿ. ನೀವು ಗೆಲ್ಲಬೇಕು, ನಿಮ್ಮ ಆಸೆ ಗೆಲ್ಲಬೇಕು, ಅಭಿಮಾನ ಗೆಲ್ಲಬೇಕು, ಅಧಿಕಾರ ಗೆಲ್ಲಬೇಕು. ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲಿ ನೀವು ಗೆಲ್ಲುತ್ತಾ ಮುಂದೆ ಸಾಗಬೇಕಮ್ಮ. ಆ ನಿಮ್ಮ ಗೆಲುವಿನಲ್ಲಿ ನಾನು ಸಂತೋಷ ಕಾಣುತ್ತೇನೆ, ಮತ್ತೇನು ಬೇಡ ನನಗೆ.
ಎಲ್ಲೋ ಕಾಡಿನಲ್ಲಿ ಹುಟ್ಟಿ ಬೆಳೆದಿರುವಂತಹ ಕಾಡಾಡಿಯಾದ ಹುಡುಗಿಗೆ ಇಂಥದ್ದೊಂದು ರಾಜಕೀಯವಾದ ಪ್ರಜ್ಞೆ, ಸಮಷ್ಟಿ ಪ್ರಜ್ಞೆ ಹೇಗೆ ಬಂತದ್ದು? ನನ್ನ ಮಗಳಲ್ಲಿ ಯಾವೆಲ್ಲ ಗುಣಗಳನ್ನು ನಾನು ಕಾಣಬೇಕು ಅಂತ ಆಶಿಸಿದ್ದೀನೋ, ನನ್ನ ಮಗಳು ಹೇಗೆ ಬೆಳೆದು ನಿಲ್ಲಬೇಕು ಅಂತ ನಾನು ಯೋಚಿಸಿದ್ದೇನೋ, ಅದೇ ನನ್ನ ಮಗಳು ನಿನ್ನ ರೂಪ.
ನಿನ್ನ ರೂಪದಲ್ಲಿ ಬಂದ ಹಾಗೆ ನಿನ್ನ ಬಾಯಿಂದ ಬರುವಂತಹ ಆ ಮಾತುಗಳೆಲ್ಲ. ಸರಿಯಮ್ಮ, ಹೌದು. ಗೆಲುವನ್ನೇ ಕಾಣ್ತಾ ಇರುವವನಿಗೆ ಗೆಲುವಿನ ನಲಿವು ಅರ್ಥವಾಗುವುದಿಲ್ಲ. ಸೋಲಿನ ನೋವನ್ನು ಕಂಡ್ರೆ ಮಾತ್ರ ಗೆಲುವಿನ ನಲಿವೇನು ಅಂತ ಅದನ್ನು ಅನುಭವಿಸುವುದಕ್ಕೆ ಸಾಧ್ಯ. ಬೆಳಕಿನಲ್ಲಿಯೇ ಇದ್ದವನಿಗೆ ಬೆಳಕಿನ ಮಹತ್ವ ಗೊತ್ತಾಗುವುದಿಲ್ಲ. ಕತ್ತಲನ್ನು ಕಂಡ್ರೆ ಮಾತ್ರ ಬೆಳಕಿನ ಮಹತ್ವ ಏನು ಅಂತ ಅರ್ಥ ಆಗ್ತದೆ. ಬದುಕಿನಲ್ಲಿ ಸೋತು ಗೆಲುವಿನ ನಲಿವನ್ನ ಕಂಡೆ ನಾನೀಗ. ಹೌದಮ್ಮ, ಬದುಕಿನಲ್ಲಿ ಸೋಲನ್ನು ಬಯಸ್ತಾನೆ ಮನುಷ್ಯ. ಯಾವಾಗ? ಗುರುವಾದವನು ಶಿಷ್ಯನಿಂದ, ತಂದೆ ತಾಯಿಗಳು ಮಕ್ಕಳಿಂದ ಸೋಲನ್ನು ಬಯಸ್ತಾರೆ. ಈಗ ನಾನಂತಹ ಸೋಲನ್ನ ಬಯಸಿದೆ ಅಲ್ಲ, ಅದು ಸ್ವರ್ಗ ಸೋಪಾನ ಅಂತ ಭಾವಿಸಿದೆ. ಹೇ, ಒಬ್ಳು ರಾಣಿಯಾಗಿ ಅಲ್ಲ, ನಿನ್ನ ತಾಯಿ ಅಂತ ತಿಳಿದು ಕೇಳು, ನಿನಗೇನು ಬೇಕು ಕೇಳು.
ಮೇದಿನಿ, ನನ್ನ ಮಗಳೇ ನನ್ನನ್ನು ತಿರಸ್ಕರಿಸಿ ಹೋದಾಗ ಮಗಳಿಗಿಂತಲೂ ಹೆಚ್ಚಾಗಿ ನನ್ನನ್ನು ಉಪಚರಿಸಿ ಅಶಕ್ತನಾಗಿದ್ದ ನಾನು ಶಕ್ತನಾಗುವ ಹಾಗೆ ಮಾಡಿದವಳು ನೀನು. ಪೀಠದಲ್ಲಿ ಕುಳಿತ ಅರಸನಾಗಿ ನಾನು ನನ್ನ ಅರಸಿಯು ಕೇಳುವಾಗ ಏನು ಬೇಡ ಅಂತ ನೀ ತಿರಸ್ಕರಿಸ್ಲಿಕ್ಕೆ ಹೊರಟ್ರೆ ನಮಗೆ ನೀವು ನೀಡುವ ಗೌರವ ಇಷ್ಟೇ ಅಂತ ನಾವು ಭಾವಿಸಬೇಕ.
ಇಲ್ಲ ದೊರೆ, ನನಗೆ ಯಾವ ಆಸೆ ಇದೆ ಹೇಳಿ? ಕಲ್ಪವೃಕ್ಷದ ಬುಡದಲ್ಲಿರುವವನಿಗೆ ಬಡತನ ದಾರಿದ್ರ್ಯ ಬಾಧಿಸುವುದಕ್ಕೆ ಸಾಧ್ಯವಿದೆಯೇ? ನಿಮ್ಮ ಆಶ್ರಯದಲ್ಲಿ ಬೆಳೆದಂತ ನನಗೆ ಯಾವ ಆಸೆಯೂ ಇಲ್ಲ. ಹಾಗಂತ ಹೇಳಲಿಲ್ಲ ಅಂತ ಆದ್ರೆ ನಿಮ್ಮ ಮಾತಿಗೆ ಗೌರವ ಇಲ್ಲ, ಬೆಲೆ ಕೊಡ್ಲಿಲ್ಲ ಅಂತ ಆಗುತ್ತದೆ.
ಕೇಳು.
ನನ್ನದೊಂದು ಆಸೆಯಮ್ಮ.
ಏನು?
ಎಳವೆಯಲ್ಲೇ ನಾನು ತಾಯಿಯನ್ನು ಕಳೆದುಕೊಂಡವಳು. ಪ್ರತಿಯೊಂದು ಮಕ್ಕಳು ಅಮ್ಮನ ಸಿಹಿ ತುತ್ತನ್ನು ತಿನ್ನುವಾಗ ನನಗ ಯೋಗ ಇಲ್ಲದೆ ಹೋಯಿತಲ್ಲ ಅಂತ ನಾನು ಮರುಗುತ್ತಾ ಇದ್ದೆ. ಎಲ್ಲರೂ ಅಮ್ಮನ ಸೆರಗಿನಲ್ಲಿ ಅವಿತುಕೊಂಡು ಅಮ್ಮ ಅಂತ ಕರೆಯುವಾಗ, ಅಮ್ಮನ ಪ್ರೀತಿ ಸಿಗುವಾಗ ಆ ಭಾಗ್ಯ ನನಗಿಲ್ಲದೆ ಹೋಯಿತಲ್ಲ ಅಂತ ನಾನು ಮರುಗುತ್ತಾ ಇದ್ದೆ. ಅದೆಲ್ಲಿಯವರೆಗೆ ಗೊತ್ತೇ? ಕಾಡಿನಲ್ಲಿರುವವರೆಗೆ ಮಾತ್ರ. ಯಾವಾಗ ನಾನು ಅರಮನೆ.